ನಮ್ಮ ದೇಹದಲ್ಲಿ 7 ಚಕ್ರಗಳಿವೆ. 7 ಚಕ್ರಗಳು ಸರಿಯಾಗಿ ಕೆಲಸವನ್ನು ನಿರ್ವಹಿಸಿದಲ್ಲಿ ನಮ್ಮ ಇಡೀ ದೇಹ ಮತ್ತು ಮನಸ್ಸು ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಚಕ್ರದಲ್ಲಿ ಇಂಬ್ಯಾಲೆನ್ಸ್ ಆದಾಗ ಆ ಚಕ್ರಕ್ಕೆ ರಿಲೇಟೆಡ್ ಇರ್ತಕ್ಕಂತಹ ಆರ್ಗನ್ಸಲ್ಲಿ ಸಮಸ್ಯೆಯನ್ನು ಕಾಣ್ತೀವಿ. ಹಾಗಿದ್ರೆ ಇವತ್ತು ಒಂದು ಕ್ರೌನ್ ಚಕ್ರ ಬಗ್ಗೆ ನಾನು ಹೇಳ್ತೀನಿ. ಸಹಸ್ರಾರ ಚಕ್ರ ನಮ್ಮ ನೆತ್ತಿಯ ಮಧ್ಯಭಾಗದಲ್ಲಿ ಬರುತ್ತೆ. ಈ ಚಕ್ರದಲ್ಲಿ ಇಂಬ್ಯಾಲೆನ್ಸ್ ಆದಾಗ ಕಾಣುವಂತಹ ಸಮಸ್ಯೆಗಳನ್ನು ನಾನು ಮುಂದುವರೆದ ಭಾಗದಲ್ಲಿ ಡಿಟೇಲ್ಡ್ ಆಗಿ ಹೇಳ್ತೀನಿ. ಈ ಚಕ್ರವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಪರ್ಪಲ್ ಕಲರಲ್ಲಿ ನೀವು ನಂಬರನ್ನು ಇಲ್ಲಿ ಬರ್ಕೊಳ್ಬೇಕಾಗತ್ತೆ, ನೋಟ್ ಮಾಡ್ಕೊಳ್ಳಿ. 703 space 498 space 215. ಈ ಒಂದು ನಂಬರನ್ನು ಪರ್ಪಲ್ ಕಲರಲ್ಲಿ ನೀವು ಡೈಲಿ ಬರೆಯೋದ್ರಿಂದ ಸಹಸ್ರಾರು ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಇದನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ನಮ್ಮ ಒಂದು ಮ್ಯಾಜಿಕಲ್ ಕೋಡ್ ಬಗ್ಗೆ ಡಿಟೇಲ್ಡ್ ಕೋರ್ಸ್ ಬರ್ತಾ ಇದೆ, ಅದಕ್ಕೆ ಜಾಯ್ನ್ ಆಗಿ. Thank you so much.